ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ಈಗ ಸಾಕಷ್ಟು ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ಗಳು ಈಗಾಗಲೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಕೆಲವೊಂದು ಎಕ್ಸ್ಪೆಕ್ಟೆಡ್ ಗೆಸ್ಟ್ಗಳ ಎಂಟ್ರಿ ಕೂಡ ಆಗಿದೆ. ಬಿಗ್ ಬಾಸ್ ಶುರು ಅಂತ ಹೇಳಿದ ತಕ್ಷಣ ಒಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇರತ್ತೆ. ಅಂಥದ್ದೇ ಲಿಸ್ಟ್ ನಲ್ಲಿರುವಂತಹ ಒಂದು ಹೆಸರು ಅಂದ್ರೆ Kavya Shaiva. Kavya Shaiva ಅವರ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದೆ. ಅದ್ದೂರಿಯಾಗಿ ಎಂಟ್ರಿ ತಗೊಂಡಿರುವಂತಹ Kavya Shaiva ಅವರು ಈ ಹಿಂದೆ ಏನ್ ಮಾಡ್ತಿದ್ರು ಅನ್ನೋದು ಒಂದಷ್ಟು ಪ್ರಶ್ನೆಗಳು ಎಲ್ರಿಗೂ ಸಾಮಾನ್ಯವಾಗಿ ಇದ್ದೇ ಇರತ್ತೆ. ಕೆಂಡಸಂಪಿಗೆ ಸೀರಿಯಲ್ ಮೂಲಕ ಲೀಡ್ ಪಾತ್ರದಲ್ಲಿ ಕಾಣಿಸ್ಕೊಂಡಂತಹ Kavya Shaiva ಅವರು ನಂತರ ಡಾನ್ಸ್ ಕರ್ನಾಟಕ ಡಾನ್ಸ್ ಟ್ರೋಫಿ ಕೂಡ ಗೆಲ್ತಾರೆ. ಅದಾದ್ಮೇಲೆ ಕೊತ್ತಲವಾಡಿ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಲಾಂಚ್ ಆಗ್ತಾರೆ. ಈ ಹಿಂದೆ ಡಿಪ್ಲೊಮಾ ಮುಗಿಸಿ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅನ್ನ ಕೂಡ ಪಡ್ಕೊಂಡಿದ್ರಂತೆ Kavya Shaiva ಅವರು. ನನ್ಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಬೇಡ, ನಾನು ಗೌರ್ಮೆಂಟ್ ಕೆಲಸ ಮಾಡಲ್ಲ ಅಂತ ಹೇಳಿ ಅದನ್ನ ನಿರಾಕರಿಸಿ ಮತ್ತೆ Kavya Shaiva ಅವರು ಸಿನಿಮಾ ಇಂಡಸ್ಟ್ರಿ ಕಡೆಗೆ ಮುಖ ಮಾಡ್ತಾರೆ. ಕೆಂಡಸಂಪಿಗೆ ಸೀರಿಯಲ್ಗೂ ಮುಂಚೆ ಒಂದಷ್ಟು ಸಣ್ಣ ಪುಟ್ಟದ ಕ್ಯಾರೆಕ್ಟರ್ಗಳಲ್ಲಿ ಕಾಣಿಸ್ಕೊಂಡಿದ್ರು. ಫ್ರೆಂಡ್ ರೋಲ್ನಲ್ಲಿ ಹಾಗೆ ಸಪೋರ್ಟಿಂಗ್ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ದಂತಹ Kavya Shaiva ಅವರು ತೆಲುಗುಗೆ ಕಂಪ್ಲೀಟ್ ಆಗಿ ಜಂಪ್ ಆಗ್ತಾರೆ. ತೆಲುಗುನಲ್ಲಿ ಅವ್ರಿಗೆ ಒಂದು ಲೀಡ್ ರೋಲ್ ಕೂಡ ಸಿಗತ್ತೆ. ಆ ಲೀಡ್ ರೋಲ್ ಸಿಕ್ಕ ನಂತರ ಅವ್ರಿಗೊಂದಷ್ಟು ಪಾಪ್ಯುಲಾರಿಟಿ ಕೂಡ ಸಿಗತ್ತೆ ತೆಲುಗುನಲ್ಲಿ. ಅದಾದ ಬಳಿಕ ತೆಲುಗುಗಿಂತ ಕಮ್ಬ್ಯಾಕ್ ಮಾಡ್ತಾರೆ ಕನ್ನಡಕ್ಕೆ. ತೆಲುಗುನಿಂದ ಸೀದಾ ಅವರಿಗೆ ಸಿಕ್ಕಿದ್ದಂತಹ ಪ್ರಾಜೆಕ್ಟೇ ಕೆಂಡ ಸಂಪಿಗೆ ಸೀರಿಯಲ್. ಕೆಂಡ ಸಂಪಿಗೆ ಸೀರಿಯಲ್ ನಲ್ಲಿ ದೊಡ್ಡಣ್ಣ ಅವರು ಕೂಡ ನಟಿಸಿದ್ರು. ದೊಡ್ಡಣ್ಣ ಅವ್ರ ಜೊತೆ ಸ್ಕ್ರೀನ್ ಶೇರ್ ಕೂಡ ಮಾಡಿದ್ದಾರೆ Kavya Shaiva ಅವರು. ಕೆಂಡ ಸಂಪಿಗೆ ಸೀರಿಯಲ್ ಇಂದ ಕೂಡ ಸಾಕಷ್ಟು ಜನಪ್ರಿಯತೆನ ಗಳಿಸಿದ್ರು Kavya Shaiva ಅವರು. ಅದಾದ್ಮೇಲೆ ಡಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ನಾನ್ ಡ್ಯಾನ್ಸರ್ಸ್ ಸೆಗ್ಮೆಂಟ್ ನಡೀತಿತ್ತು. ಅಂದ್ರೆ ಆಕ್ಟರ್ಸ್ಗಳು ಡ್ಯಾನ್ಸರ್ಸ್ ಜೊತೆ ಡ್ಯಾನ್ಸ್ ಮಾಡುವಂತಹ ಒಂದು ಪೈಪೋಟಿ ಇತ್ತು. ಅದ್ರಲ್ಲಿ ಮೊದಲನೇ ಸ್ಥಾನವನ್ನ ಕೂಡ ಪಡ್ಕೊಂಡು ಟ್ರೋಫಿನ ಕೂಡ ಗೆದ್ದಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಸಿಕ್ಕಿದ್ದೆ ಯಶ್ ತಾಯಿ ಅವರು ನಿರ್ಮಾಣ ಮಾಡಿದ್ದಂತಹ ಕೊತ್ತಲವಾಡಿ ಸಿನಿಮಾ. ಪುಷ್ಪ ಅವರ ನಿರ್ಮಾಣದಲ್ಲಿ ಬಂದಂತಹ ಕೊತ್ತಲವಾಡಿ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಲಾಂಚ್ ಆಗ್ತಾರೆ. ರಾ ಹೀರೋಯಿನ್ ಲುಕ್ ನಲ್ಲಿ Kavya Shaiva ಅವರು ಕಾಣಿಸ್ಕೊಂಡಿದ್ದಾರೆ. ಇದಕ್ಕೆ ಪೃಥ್ವಿ ಅಂಬರ್ ಅವರು ನಾಯಕ ನಟನಾಗಿದ್ದಾರೆ. ಇನ್ನು ಇದೆಲ್ಲ ಮುಗಿತಿದ್ದಂತೆ ಸೀದಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ಅದ್ಧೂರಿಯಾದಂತಹ ಎಂಟ್ರಿ ಕೊಟ್ಟಿದ್ದಾರೆ Kavya Shaiva ಅವರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ Kavya Shaiva ಅವರ ಆಟ ಹೇಗಿರುತ್ತೆ, ಅವರ ನಿಜವಾದ ವ್ಯಕ್ತಿತ್ವ ಹೇಗಿರತ್ತೆ ಅನ್ನೋ ಕುತೂಹಲ ಅಂತೂ ನನಗೆ ಸಿಕ್ಕಾಪಟ್ಟೆ ಇದೆ. ಅವರ ರಿಯಲ್ ಪರ್ಸನಾಲಿಟಿ ಹೇಗಿರ್ಬೋದು, ಸೀರಿಯಲ್ನಲ್ಲಿ ಯಾವಾಗ್ಲೂ ಅಳ್ತಾ ಇರೋದು, ಹಾಗೆ ಒಂದ್ ಸ್ವಲ್ಪ ಸಾಫ್ಟ್ ನೇಚರ್ ಹುಡುಗಿ ಅನ್ನೋದನ್ನ ನಾವು ನೋಡಿದೀವಿ. ರಿಯಲ್ ಆಗಿ Kavya Shaiva ಅವರು ಅದೇ ರೀತಿಯಾಗಿದ್ದಾರಾ ಅಥವಾ ಸ್ವಲ್ಪ ಏನಾದ್ರೂ ಜೋರಾಗಿರೋದು, ಜಗಳ ಮಾಡೋದು, ಈ ತರ ಪರ್ಸ್ನಾಲಿಟಿನ, ಇದೆಲ್ಲ ಕ್ಯೂರಿಯಾಸಿಟಿ ನನ್ಗಂತೂ ಸಿಕ್ಕಾಪಟ್ಟೆ ಇದೆ. ನಾನಂತೂ ತುಂಬಾ ವೆಯ್ಟ್ ಮಾಡ್ತಿದ್ದೀನಿ ಅವರು ಹೇಗಿರ್ಬೋದು ಬಿಗ್ ಬಾಸ್ ಮನೆಯಲ್ಲಿ ಅಂತ. ನೀವು ಕೂಡ ವೆಯ್ಟ್ ಮಾಡ್ತಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ Kavya Shaiva ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ದು ಸರಿನಾ ತಪ್ಪಾ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ filmibeat Kannada.